ಈಗ ವಿಜಯೇಂದ್ರ ಅವರು ಈಗ ಅಲ್ಲ ಇದರ ಅಲ್ಲ ಇದರ ಬಗ್ಗೆ ಚರ್ಚೆ ಅಲ್ಲ, ನಾನು ತನ್ನಿ ನಾಳೆ ಬಗ್ಗೆ ಡಿಸ್ಕಸ್ ಮಾಡು.
ಅಧ್ಯಕ್ಷ ಇಲ್ಲ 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 ಅವ್ರು ಹೇಳಿ ಅಲ್ಲ, ಸಿ ಎಂ ಮನ್ನೆ ಮಾಡಿದ್ದಾರೆ. ನಾವು
ಈಗ ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ ಅಲ್ಲ ಅಲ್ಲ ಇವತ್ತು ಮತ್ತೇನು ಚರ್ಚೆ ಮಾಡೋದು?
ನಾಳೆ ಇನ್ನೇನು ಆಗಲ್ಲ, ನಮ್ಮ ಮುಗ್ದೋಗುತ್ತೆ. ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾ ನಮ್ಮ ನಾವೇನ್ಕಿರೋದು, ನಾವು ನಾವು ಮಾತಾಡ್ಬೇಕಲ್ಲ.
ಅಲ್ಲ, ಈಗ ನಾಳೆ ಮತ್ತೆ ಮಾತಾಡ್ಬೋದು. ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮಾತಾಡ್ ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಇಲ್ಲ, ಸ್ಟೇಟ್ಮೆಂಟ್ ಮಾಡಿದ್ರೆ ಹೇಳ್ಬೇಕಂತ ಇಲ್ಲ.
ಇಲ್ಲ ಇಲ್ಲ, ದಯವಿಟ್ಟು ನಿಮ್ಮ
It is only a statement.
state ಅಲ್ಲ, Statement ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಇವ್ರು ಅಣ್ಣಗತಿ ಯಾಕೆ ನೋಡಿ.
It's a government statement.
it's a political statement.
ಇಲ್ಲ, statement ಅಲ್ಲಿ
Cannot be discussed.
Political statement ಮಾಡಿದ್ದೀರಾ, ಪೊಲಿಟಿಕಲ್
ಮಾತಾಡ್ಲಿಕ್ಕಿಲ್ಲ. ಈಗ ವಿಜಯೇಂದ್ರ ಮಾತಾಡಿ.
Cannot be discussed.
ಸ್ಟೇಟ್ಮೆಂಟ್ಗೆ ನಾವು ಉತ್ತರ ಕೊಡಲೇಬೇಕು.
ಪ್ರತಿಪಕ್ಷ ತನ್ನ ಅಭಿಪ್ರಾಯ
It's A polit
ನಾಳೆ ನೀವು
ಹೇಳಲೇಬೇಕು.
ಏನ್ ಅಭಿಪ್ರಾಯ?
ನಾಳೆ ಬೇರೆ ತನ್ನಿ, ನೀವು ಮಾತಾಡಿ.
ಇಲ್ಲ ನೋಡಿ,
ಈಗ ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ, ಸ್ಟೇಟ್ಮೆಂಟ್ ಮೇಲೆ ಮಾ it's only a statement.
ನೀವು ನೀವು ಮಾಡಕ್ಕಾಗ್ಲಿಲ್ಲ, ಮೂರು ವರ್ಷ ಇದ್ರು ಮಾಡಕ್ಕಾಗ್ಲಿಲ್ಲ ಅಂತ ನಾವು ಮಾಡಿದೀವಿ.
ಸರ್ಕಾರದ
ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್
ಇಲ್ಲ ಇಲ್ಲ,
ಈಗ ನಾನು
ಕೇಳಿ.
ನಮಗೆ ಟೈಮ್ ಬೇಕಿಲ್ಲ,
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ.
it is a government statement,
ನೀವು ನಾಳೆ ಬೇಕಾದ್ರೆ discussion ಕೇಳಿ.
ಮಾಡ್ತಾರೆ.
ಗೌರ್ಮೆಂಟ್ ಸ್ಟೇಟ್ಮೆಂಟ್ ಡಿಸ್ಕಷನ್ಗೆ ಅವಕಾಶ ಇಲ್ಲ.
ಆಯ್ತು ನೋಡಿ, ಈಗ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ ಬೇಡ, ಹಾಗೆಲ್ಲ ಅಲ್ಲ. There is no process.
ಇಲ್ಲ ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
ಐದೇ ನಿಮಿಷ, ಐ
ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
ಐದು ನಿಮಿಷ
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್ಗೆ ಎಲ್ಲಿ ಡಿಸ್ಕಷನ್ ಕೊಡುವ ಹಾಗೆಲ್ಲ ನೋಡಿ.
ಅವ್ರು ಹೇಳಿರೋ ಸ್ವಾಗತ ಮಾಡ್ತೀನಿ ಹೇಳಿ.
ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ
ಏ
ಸ್ವಾಗತ ಮಾಡಿ ಹೊರಗಡೆ ಹೊರಗಡೆ ಮಾಡಿ.
ಚರ್ಚೆಗೆ ಅದು ಸ್ಟೇಟ್ಮೆಂಟ್ ಅಲ್ಲಿ ಆಗುದಿಲ್ಲ.
ಹೊರಗಡೆ ನಾವು ಮಾಡೋಣ, ಇಲ್ಲಿ
ನೀವು ನಾಳೆ ಏನ್ ಬೇಗ ಚರ್ಚೆಗೆ ತನ್ನಿ.
ಸದನ ಇದ್ದಾಗ ಸದನದಲ್ಲೇ ಮಾತಾಡಬೇಕು, ಸದನದ ಹೊರಗಡೆ ಮಾತಾಡಕ್ಕೇನು?
It's not correct. ಆಯ್ತು ಆಯ್ತು
ನಾವು ವಿರೋ ನಾವು ವಿರೋಧ ಮಾಡ್ತೀರಾ ಸ್ವಾಗತ ಮಾಡ್ತೀರೋ,
ಚಂದ್ರಪ್ಪ ಲಾಟ್ರಿ, ನಿಮ್ಗೆ ಲಾಟ್ರಿ,
ಅಲ್ಲ
ವಿರೋಧ ಮಾಡ್ತೀರೋ ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗಬೇಕಲ್ಲ ಅವ್ರಿಗೆ.
ಮಾಡಿದೀವಿ ನಾವು.
ನೋಡಿ,
ನೀವೇನು ಒಳ್ಳೇದ್ ಮಾಡಲ್ಲ ಅಂತ ಚೆನ್ನಾಗ್
ಯಾ
ರೈಟು
ಗೊತ್ತಿದೆ.
ನೀವು ನಾಳೆ ತಾನು ಏನ್ ಬೇಕಾದ್ ಮಾಡಿಕೊಳ್ಳಿ.
ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನಿಮಗ್ ನೀವು ಒಳ್ಳೇದ್ ಮಾಡ್ಕೋತೀರ ಹೊರತು ಇನ್ಯಾರು ಒಳ್ಳೇದ್ ಮಾಡಲ್ಲ.
ಇಡೀ ಹದಿನೇಳು ಪರ್ಸೆಂಟಿನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿನಲ್ಲಿ ಹಂಚಿದ್ದೇವೆ.
ರೈಟ್ಗೋ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ ಲಂಬಾಣಿಗಳಿಗೆ ಎಲ್ಲ ಐದು ಪರ್ಸೆಂಟ್ ಲಾಟ್ರಿ
ಸ್ಟೇಟ್ಮೆಂಟ್ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಹೇಗಾಗ್ತದೆ?
ಎಡಗೈನವ್ರಿಗೆ, ಬಲಗೈನವ್ರಿಗೆ, ಲಂಬಾಣಿ, ಕೊರಮ,
ಭಯದ ಪ್ರಶ್ನೆ ಅಲ್ಲ.
ಲಾಟ್ರಿ ಲಾಟ್ರಿ
ಹೇಗೆ ನೀವು ಚರ್ಚೆ ಮಾಡ್ತೀರಿ?
ಕಚ್ಚ,
ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಭೋವಿಗಳಿಗೆ ಮತ್ತೆ
ಚರ್ಚೆ ಮಾಡ್ಬೇಕಾದ್ರೆ ಹೇಗೆ?
ನಾವು ಏನು ಇಲ್ಲ.
ಐವತ್ತೊಂಬತ್ತು ಜಾತಿ
ಹಾ
ಏನು
ಲಾಟ್ರಿ
ಇರ್ತಕ್ಕಂಥ
ಸಬ್ಜೆಕ್ಟ್ ಬರೆದ್ರೆ ಒಬ್ಬರಿಗೆ
ಲಾಟ್ರಿ ಅಭಿವೃದ್ಧಿ ಸಮಸ್ಯೆ
ಅತ್ಯಂತ ಹಿಂದುಳಿದ
ಅರ್ಥನೇನು?
ಇಲ್ಲ.
ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ, ನೋಡಿ ಇವರು ಪಲಾಯ್ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆಯಾ?
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್ ಮಾ ಇದು ಸೋನ್ಲಿ ಗೌರ್ಮೆಂಟ್ statement, ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ. It's it's only government statement. ಅದ್ರಲ್ಲಿ ಏನ್ ಚರ್ಚೆ?
ಏ ಕೌನ್ಸಿಲ್ನ ಚರ್ಚೆ ಮಾಡ್ಬೇಕು.
ಈಗ ಒಂದು ವಿಶೇಷ ವಿಶೇ ವಿಶೇಷವಾದ ಪ್ರಕಟಣೆ
ನನಗೆ ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವ್ರಿಗೆ
ನಾವು
ಪರಿಷತ್ಗೆ
ಎದುರ್ಕೊಂಡು
ನಾ ನಾವು
ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನಿಮ್ಮ ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋಗ್ತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ನೀವು ತನ್ನಿ, ನಾವು ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ.
ಓಡೋಗ್ತಿದ್ದೀರಾ? ಪಲಾಯನ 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 ಮಾಡ್ತಾ ಇದ್ದೀರಾ,
ಈಗ ವಿಧಾ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋಗ್ತಾ ಇದ್ದಾರೆ.
ಎದ್ರಿ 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 ಓಡೋತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಬೇಕಾದ
ನಾಳೆ
ಇಸ್ಕೊಡ್ರಿ.
ಬೇಕಾದಷ್ಟು ಸರಿ ಆಗಿದೆ ಸರ್.
ಏ ನನ್ಗೆ ಗೊತ್ತಿಲ್ಲಪ್ಪ.
ಇರ್ಲೇ ಬಿಡ್ಲೇಬೇಕು.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಿದ ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗೌರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ
ಇಲ್ಲ ಇಲ್ಲ ಇಲ್ಲ, ಅಶೋಕ ಬಿಡು ಬೇಡ.
ಇಲ್ಲ ಇಲ್ಲ, ಸರಿ ಇಲ್ಲ ಸರ್.
ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇಲ್ಲ,
ಸ್ಟೇಟ್ಮೆಂಟ್ ನಾವು ಕ್ಲಾರಿಫಿಕೇಶನ್ ಬೇಕಲ್ಲ.
ಅದು ಸ್ಟೇಟ್ಮೆಂಟ್ ಏನು ಕ್ಲಾರಿಫಿಕೇಶನ್?
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ಸಭಾಧ್ಯಕ್ಷರೇ, ಇದನ್ನ Internal Reservation ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು, ನಾವು ಮಾಡಿರುವಂತದ್ದು.
ನೀವು ನಾಳೆ ಬೇಗ ಆಯ್ತು, ಅದು ಆಯ್ತು, ಆಯ್ತು.
ಇದನ್ನ ಪುನರ್ ಏನು ಇಂಟರ್ನಲ್ ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು ಮಾಡಿದ್ದಾರೆ.
ಒಂದ್ ಸೈಡ್ ಒಂದ್ ಸೈಡ್
ಈಗ ಒಂದು ವಿಷಯ,
ಹಾಗಾಗಿ ಇದೇನು ಹೊಸದಾಗಿ ಮಾಡಿರೋದಲ್ಲ,
ಪಾರ್ಟಿಗೆ ಅಂಟ್ಕೊಂತ ಇದ್ದೀರಾ?
ಅದೊಂದು ದೊಡ್ಡ ಪ್ರಕಟಣೆ,
ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಒಂದು
ಅಧ್ಯಕ್ಷರೇ,
ವಿಶೇಷ ಒಂದು
ಅವಕಾಶವನ್ನು ಕೊಡಬೇಕು ಅನ್ನೋದು
ಹಿಂದೆ ಹಿಂದೆ
ಪ್ರಕಟಣೆ ಇದೆ.
ನಮ್ಮ ಒತ್ತಾಯ.
ಎಲ್ಲ ಹಿಂದೆ ಎಲ್ಲ
ಇಲ್ಲ ಇಲ್ಲ ಇಲ್ಲ, ವಿರೋಧ ಪಕ್ಷ
ಪ್ಲೀಸ್ ಅಲೋ,
ಸ್ಟೇಟ್ಮೆಂಟ್ ಮಾಡಿದಾಗ
ನಾಯಕರಿಗೆ ಅವಕಾಶ ಕೊಡಿ.
ಏನಿಲ್ಲ ಮಾಡ್ಲಿಲ್ಲ
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
ಪ್ಲೀಸ್ ಅಲೋ.
ಸ್ಟೇಟ್ಮೆಂಟ್ಗೆ.
ಹೌದೌದು,
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ.
ಇಲ್ಲ,
ಹಿಂದೆ ಬೇಕಾದಷ್ಟು ಸತಿ ಅವಕಾಶ ಮಾಡಿಕೊಟ್ಟಿದ್ದೀರ.
ಬೇಕಾದಷ್ಟು ಕೊಟ್ಟಿದ್ದಾರೆ. ರೆಕಾರ್ಡ್ ರೆಕಾರ್ಡ್ ತೆಗ್ಸಿ
ಇಲ್ಲ,
ನಾನ್ ಕೇಳುವಂತ ಏ ಬಸವ ಕುಲಪ್ಪ, ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ, ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ಅವ್ರೆ, ನೇ ಕೂತ್ಕೊಳ್ಳಿ, ನೀನ್ ಯಾಕೆ ಚರ್ಚೆ ಮಾಡ್ತೀ ಈಗ?
ಈಗ ಧೈರ್ಯ ಇದ್ದಿದ್ರೆ ಸಿ ಎಂ ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದೇ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ ಅವರು.
ಯಾಕೆ ಐದು ನಿಮಿಷ ಇಟ್ಕೊಳಕ್
ಯಾಕೆ ಓಡ ಯಾಕೆ ಓಡೋಗ್ಬೇಕು
ನೋಡಿ,
ಬರ್ತಿದ್ದಿಲ್ಲ
ಓಡಿ
ಇಲ್ಲಿ ಆದ
ಧೈರ್ಯ ಇದ್ದಿದ್ರೆ?
ಹೋದರು
ಇದ್ರಲ್ಲಿ ಏನ್ ಮಾಡವ್ರೆ?
ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ನಮ್ ಸರ್ಕಾರ ಇಲ್ಲ, ನಮ್
ಅಧ್ಯಕ್ಷರೇ?
ವಿಧಾನ ಪರಿಷತ್ಗೆ ಹೋಗ್ಬೇಕು.
ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ಅಧ್ಯಕ್ಷರೇ,
ಇತಿಹಾಸ.
ಇವ್ರೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ,
ಬಸಂತಪ್ಪ ಅವರೇ,
ಇದಕ್ಕೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ, ಕ್ಯಾಮ್ರಾನೇ ಬಿಡೋದಿಲ್ಲ ನಮ್ ಕಡೆ.
ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನೂ ನಾವು ಒಳ ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವರೇ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು.
ವಿರೋಧ ಪಕ್ಷ ಮಾತಾಡೋದು ಹೊಳಸ್ರಿ
ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರಲಿಲ್ಲ, ನಾವು ಕೊಟ್ಟಿದ್ದು.
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ? ಸರಿ,
ಯಡಿಯೂರಪ್ಪನವರು ಇದ್ದಾಗ
ಅಧ್ಯಕ್ಷರೇ.
ಈಗ ನೀವು ನಾಳೆ ಏನ್ ಬೇಕಾದ್ರೆ ಚರ್ಚೆ
ಆಯೋಗಕ್ಕೆ ಬೆಂಚು ಚೇರು ಹಣ
ಅಧ್ಯಕ್ಷರೇ.
ಮಾಡಿ,
ಬಿಡುಗಡೆ ಮಾಡಿದ್ ನಾವು.
ಕ್ಯಾಮ್ರಾಕ್ಕೆ ಏನ್ ಇನ್ಸ್ಟ್ರಕ್ಷನ್ ಇದೆ? ಹಾ.
ಬಸವರಾಜ ಬೊಮ್ಮಾಯಿ ಅವರು ಈ ಒಳ ಮೀಸಲಾತಿಗೆ.
ನಾಳೆ ಏನ್ ಬೇಕಾದ್ರೆ.